ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹತ್ತನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಸಂಧಿಯ ವಿಚಾರವಾಗಿ ತಿಳಿಸಿಕೊಡುತ್ತಿದ್ದೇವೆ. ವಿಶೇಷವಾಗಿ ಅದು ಹತ್ತನೇ ತರಗತಿ ಎಲ್ಲ ವಿದ್ಯಾರ್ಥಿಗಳು ಪ್ರತಿಯೊಂದು ಸಂಧಿಯ ನಿಯಮಗಳನ್ನು ಇಲ್ಲಿ ನಮ್ಮ ಮುಂದೆ ಪ್ರಸ್ತುತಪಡಿಸುತ್ತಾರೆ. ಪ್ರಥಮವಾಗಿ ನಾನು ಈ ಸಂಧಿಯ ಕೆಲವೊಂದು ನಿಯಮಗಳನ್ನು ಹೇಳುತ್ತಾ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಬಿಟ್ಟುಕೊಡ್ತೇನೆ. ಇವತ್ತು ಸಂಧಿಗಳೆಂದರೆ ಸಂಧಿಗಳೆಂದರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಅರ್ಥಕ್ಕನುಸಾರವಾಗಿ ಕೂಡುವುದಕ್ಕೆ ನಾವೇನಂತ ಕರಿತೀವಿ? ಸಂಧಿ ಎಂದು ಕರೆಯುತ್ತೇವೆ. ಇಂತಹ ಸಂಧಿಗಳಲ್ಲಿ ಎರಡು ವಿಧಗಳಾಗಿ ಭಾಷಾ ದೃಷ್ಟಿಯಿಂದ ನಾವು ವಿಭಾಗ ಮಾಡ್ತೀವಿ. ಒಂದು ಕನ್ನಡ ಸಂಧಿ, ಇನ್ನೊಂದು ವ್ಯಂಜನ ಸಂಧಿ. ಕನ್ನಡ ಸಂಧಿಯಲ್ಲಿ ನಾವು ಅರ್ಥದ ದೃಷ್ಟಿಯಿಂದ ಎರಡು ಭಾಗಗಳ ಮಾಡ್ತೀವಿ. ಒಂದು ಸ್ವರ ಸಂಧಿ, ವ್ಯಂಜನ ಸಂಧಿ ಅಂತೇಳಿ. ಅದೇ ರೀತಿ ಸಂಸ್ಕೃತದಲ್ಲಿಯೂ ಕೂಡ ಒಂದು ಸ್ವರ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ ಅಂತ ಎರಡು ವಿಧಗಳು ಮಾಡ್ತೀವಿ. ಇನ್ನು ಕನ್ನಡ ಸಂಧಿಯಲ್ಲಿ ಸ್ವರ ಸಂಧಿಗಳಲ್ಲಿ ಲೋಪ ಮತ್ತು ಆಗಮ ಎನ್ನುವಂಥ ಇವೆರಡುಗಳು ಸ್ವರ ಸಂಧಿಗಳಾದರೆ ಆದೇಶ ಸಂಧಿ ಅನ್ನೋದು ವ್ಯಂಜನ ಸಂಧಿಯಾಗಿದೆ. ಇನ್ನು ಸಂಸ್ಕೃತದಲ್ಲಿ ಸ್ವರ ಸಂಧಿಗಳಲ್ಲಿ ಸ್ವ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಅನ್ನುವಂಥವುಗಳು ಇವುಗಳು ಸ್ವರ ಸಂಧಿಗಳಾದರೆ ಜಸ್ತ್ವ ಸಂಧಿ, ಚುತ್ವ ಸಂಧಿ, ಅನುನಾಸಿಕ ಸಂಧಿಗಳು ಎನ್ನುವಂಥವು ಇವುಗಳು ಸಂಸ್ಕೃತ ವ್ಯಂಜನ ಸಂಧಿಗಳಾಗಿವೆ. ಹಾಗೆ ಈ ಪ್ರತಿಯೊಂದು ಸಂಧಿಗಳ ಒಂದು ನಿಯಮವನ್ನು ಹಾಗೂ ಉದಾಹರಣೆ ಸಹಿತವಾಗಿ ನಮ್ಮ ವಿದ್ಯಾರ್ಥಿಗಳು ಇವತ್ತು ತಿಳಿಸಿಕೊಡುತ್ತಿದ್ದಾರೆ.
ಲೋಪಸಂಧಿ. ಲೋಪಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವಪದದ ಕೊನೆಯಲ್ಲಿರುವ ಸ್ವರವು ಬಿಟ್ಟುಹೋದರೆ ಅದನ್ನು ಲೋಪಸಂಧಿ ಎನ್ನುವರು. ಉದಾಹರಣೆ: ಊರು ಪ್ಲಸ್ ಊರು ಊರೂರು.
ಆಗಮ ಸಂಧಿ. ಆಗಮ ಸಂಧಿ ಎಂದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಆಗುವಾಗ ಅರ್ಥ ಕೆಡದಂತಿದ್ದ ಪರಿಸ್ಥಿತಿಯಲ್ಲಿ ಓಕಾರ ಮತ್ತು ಏಕಾರವನ್ನು ವ್ಯಕ್ತವಾಗಿ ಪಡಿಸಿಕೊಂಡರೆ ಬರಮಾಡಿಕೊಂಡರೆ ಅದನ್ನು ಆಗಮ ಸಂಧಿ ಎನ್ನುವರು. ಏಕಾರ ಬಂದರೆ ಯಕಾರಾಗಮ, ಓಕಾರ ಬಂದರೆ ಒಕಾರಾಗಮ. ಉದಾಹರಣೆ: ನದಿ ಪ್ಲಸ್ ಅನ್ನು ನದಿಯನ್ನು, ಮರ ಪ್ಲಸ್ ಅನ್ನು ಮರವನ್ನು.
ಆದೇಶ ಸಂಧಿ. ಆದೇಶ ಸಂಧಿ ಎಂದರೆ ಕತಪ ಗ ಈ ಗದಬಗಳು ಆದೇಶವಾಗಿ ಬಂದರೆ ಅದನ್ನು ಆದೇಶ ಸಂಧಿ ಎನ್ನುವರು. ಹಳೆ ಪ್ಲಸ್ ಗನ್ನಡ ಹಳೆಗನ್ನಡ. ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ. ಕಣ್ ಪ್ಲಸ್ ಮನಿ ಕಂಬನಿ. ಹೂ ಪ್ಲಸ್ ತೋಟ ಹೂದೋಟ.
ಸಂಸ್ಕೃತ ಸಂಧಿಗಳು. ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಎಂದರೆ ಅ ಆ ಇ ಈ ಉ ಊ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದು ಅದೇ ಜಾತಿಯ ದೀರ್ಘ ಸ್ವರವು ಎದುರಾದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎನ್ನುವರು. ಉದಾಹರಣೆ: ಗ್ರಂಥ ಪ್ಲಸ್ ಆಲಯ ಗ್ರಂಥಾಲಯ, ದೇವ ಪ್ಲಸ್ ಆಲಯ ದೇವಾಲಯ. ರವಿ ಪ್ಲಸ್ ಇಂದ್ರ ರವೀಂದ್ರ, ವಧು ಪ್ಲಸ್ ಉಪೇತ ವಧುಪೇತ.
ಗುಣಸಂಧಿ. ಗುಣಸಂಧಿ ಎಂದರೆ ಅ ಕಾರ ಮುಂದೆ ಈಕಾರ ಬಂದು ಏಕಾರ, ಅಕಾರ ಮುಂದೆ ಊಕಾರ ಬಂದು ಓಕಾರ, ಅಕಾರಗಳ ಮುಂದೆ ಋಕಾರ ಬಂದರೆ ಅರ್ಕಾರ ಆದೇಶವಾಗಿ ಬಂದರೆ ಇದನ್ನು ಇದು ಗುಣಸಂಧಿ ಎನ್ನುವರು. ಉದಾಹರಣೆ: ಸೂರ್ಯ ಪ್ಲಸ್ ಇಂದ್ರ ಸುರೇಂದ್ರ.
ಉದ ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಮಹ ಪ್ಲಸ್ ಋಷಿ ಮಹರ್ಷಿ.
ವೃದ್ಧಿ ಸಂಧಿ. ವೃದ್ಧಿ ಸಂಧಿ ಎಂದರೆ ಅ ಆಕಾರಗಳ ಮುಂದೆ ಎ ಐ ಕಾರ ಬಂದು ಐ ಕಾರವಾದರೆ, ಐ ಕಾ ಐಕಾರ ಆದೇಶವಾಗಿ ಬಂದರೆ, ಅ ಆಕಾರಗಳ ಮುಂದೆ ಓ ಔ ಓ ಔಕಾರ ಬಂದರೆ, ಔಕಾರ ಆದೇಶವಾಗಿ ಬಂದರೆ ಅದನ್ನು ವೃದ್ಧಿ ಸಂಧಿ ಎನ್ನುವರು. ಉದಾಹರಣೆಗೆ ಏಕ ಪ್ಲಸ್ ಏಕ ಪ್ಲಸ್ ಏಕ ಏಕೈಕ.
ಜಸ್ವ ಸಂಧಿ. ಜಸ್ವ ಸಂಧಿ ಎಂದರೆ ಪೂರ್ವಪದದ ಕೊನೆಯಲ್ಲಿರುವ ಖ ಚ ಕ ತ ಪ ಗ ಈ ಗ ಝ ಗ ಝ ಬಗಳು ಆದೇಶವಾಗಿ ಬಂದರೆ ಅದನ್ನು ಜಸ್ವ ಸಂಧಿ ಎನ್ನುವರು. ಉದಾಹರಣೆ: ದಿಕ್ ಪ್ಲಸ್ ಅಂತ ದಿಗಂತ, ಷಟ್ ಪ್ಲಸ್ ಆನನ ಷಡಾನನ. ಚುತ್ವ ಸಂಧಿ. ಚುತ್ವ ಸಂಧಿ ಎಂದರೆ ಪೂರ್ವಪದದ ಅಂತ್ಯದಲ್ಲಿರುವ ಸಕಾರ ಇಲ್ಲವೇ ತಕಾರ, ಚಕಾರ ಇಲ್ಲವೇ ಶಕಾರ ಎದುರಾದರೆ ಆದೇಶವಾಗುವಾಗ ಸಕಾರಕ್ಕೆ ಶಕಾರ, ತಕಾರಕ್ಕೆ ಚಕಾರ ಆದೇಶವಾಗಿ ಬಂದರೆ ಅದನ್ನು ಚುತ್ವ ಸಂಧಿ ಎನ್ನುವರು. ಉದಾಹರಣೆ: ಶರತ್ ಪ್ಲಸ್ ಚಂದ್ರ ಶರತ್ಚಂದ್ರ, ಜಗತ್ ಪ್ಲಸ್ ಜ್ಯೋತಿ ಜಗಜ್ಯೋತಿ.